ಸೊ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಮುಂದೆ ಬರುವಂತಹ ಕರ್ನಾಟಕದ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಗಾಗಿ ನಿಮಗೊಂದು ಮಾಡೆಲ್ ಕ್ವಶನ್ ಪೇಪರ್ನ ನೀಡಲಾಗಿದೆ. ಸೊ ಇದು ನಿಮಗೆ ಎಕ್ಸಾಮ್ಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ಟೈಮರನ್ನು ಸೆಟ್ ಮಾಡಿ ಕೊಡಲಾಗಿದೆ. ಆಸಕ್ತರು ಹೋಗಿ ಅಟೆಂಡ್ ಮಾಡ್ಬೋದು. ನೋಡಿ, ಈ ರೀತಿಯಾದಂಥ ಇಂಟರ್ಫೇಸ್ ಇರುತ್ತೆ. ನಮ್ಮ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಿದ್ದೀನಿ KPSC ಜಂಕ್ಷನಲ್ಲಿ. ಒಟ್ಟು ನಿಮಗೆ 100 ಮಾರ್ಕ್ಸ್ ಇರ್ತದೆ. ಸರಳವಾದಂಥ ಪ್ರಶ್ನೆಗಳು, ತುಂಬ ಟಫ್ ಇರೋಲ್ಲ. ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂಯಿಂದ ಆವರೇಜ್ ಕ್ವಶನ್ ಪೇಪರ್ ಅಂತ ನಾನು ಕರಿತೀನಿ. ಪ್ರಾಕ್ಟೀಸ್ ಮಾಡೋರು ಮಾಡ್ಬೋದು. ಮುಂಬರುವ ಸಿವಿಲ್ PC ಪರೀಕ್ಷೆಗೆ ಅನುಕೂಲ ಆಗುತ್ತೆ. 90 ನಿಮಿಷಗಳ ಕಾಲಾವಕಾಶ, ಪ್ರತಿ ಪ್ರಶ್ನೆಗೆ 54 ಸೆಕೆಂಡ್ ಟೈಮರ್ ಇರುತ್ತೆ. ಅಷ್ಟೊತ್ತು ನೀವು ವೆಯ್ಟ್ ಮಾಡಬೇಕಾಗಿಲ್ಲ. ಯಾವ ರೀತಿ ಅಟೆಂಡ್ ಮಾಡಬೇಕು ಎಲ್ಲದರ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಇವಾಗ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಕರ್ನಾಟಕ ಪೊಲೀಸ್ ನೇಮಕಾತಿ ಅನ್ನೋ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಜಾಯ್ನ್ ಆಗಿ. ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಇಲ್ಲಿ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಿರೋ ಯಾವುದೇ ನೋಟಿಫಿಕೇಶನ್ ಇರ್ಬೋದು, PDF notes ಇರ್ಬೋದು, ಮುಂತಾದವುಗಳನ್ನು ಹಾಗೆ ನಮ್ಮ ವೆಬ್ಸೈಟಲ್ಲಿ ಟೆಸ್ಟ್ಗಳನ್ನು ಮಾಡಿದ್ರೆ ಅದ್ರ ಬಗ್ಗೆನೂ ಕೂಡ ನಿಮಗೆ ಮಾಹಿತಿಯನ್ನು ಕೊಡಲಾಗುತ್ತೆ. ಸೊ ಇಲ್ಲಿ ಟೆಸ್ಟ್ ಇಂಟರ್ಫೇಸ್ ಈ ರೀತಿ ಇರುತ್ತೆ. ಯಾವ ರೀತಿ ಅಟೆಂಡ್ ಮಾಡಬೇಕು ಅಂತ ನಾನು ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ. ಮೊದಲನೇದಾಗಿ ನೋಡಿ, ಸಬ್ಜೆಕ್ಟು ಸಂಪೂರ್ಣ ಮಾದರಿ ಪ್ರಶ್ನೆ ಪತ್ರಿಕೆ. ನಿಮಗೇನಾದರೂ ಈ ಕ್ವಶನ್ ಪೇಪರ್ ತುಂಬ ಇಂಟ್ರೆಸ್ಟಿಂಗ್ ಅನ್ಸಿದ್ರೆ, ನಿಮ್ಮ ಪ್ರಾಕ್ಟೀಸ್ಗೆ ಅನುಕೂಲ ಆಗುತ್ತೆ ಅನ್ಸಿದ್ರೆ, ಎಕ್ಸಾಮ್ನ ಅಟೆಂಡ್ ಮಾಡಿದ್ಮೇಲೆ ಇಲ್ಲಿ ಹೋಗ್ಬಿಟ್ಟು ಇಲ್ಲಿ ಕಾಮೆಂಟ್ ಸೆಕ್ಷನ್ ಅಂತ ಇದೆ, ಪೋಸ್ಟ್ ಎ ಕಾಮೆಂಟ್ ಅಂತ. ಇಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿದ್ರೆ ಎಕ್ಸಾಮ್ ಬರೋದಕ್ಕೂ ಮುಂಚೆ ಮತ್ತೊಂದು ಟೆಸ್ಟ್ ಈ ಥರದ್ದು ಇನ್ನೊಂದು ಟೆಸ್ಟನ್ನು ನಾನು ಕೊಡೋ ಪ್ರಯತ್ನ ಮಾಡ್ತೇನೆ. ಸೊ ಇಲ್ಲೇನು ನೋಡಿ, ಈ ರೀತಿಯಾದಂಥ ಇಂಟರ್ಫೇಸ್ ಇರುತ್ತೆ. ಓಪನ್ ಮಾಡಿದಾಗ ನಿಮಗೆ ಸಂಪೂರ್ಣ ಮಾದರಿ ಪ್ರಶ್ನೆ ಪತ್ರಿಕೆ, civil police constable, questions 100, time 90. ಇಲ್ಲಿ ಸ್ಟಾರ್ಟ್ ಎಕ್ಸಾಮ್ ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಜಸ್ಟ್ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ ನಿಮಗೆ ಪ್ರಶ್ನೆಗಳ ಇಂಟರ್ಫೇಸ್ ಓಪನ್ ಆಗುತ್ತೆ. ಹೊರಗಡೆ ಎಲ್ಲೂ ಹೋಗಂಗಿಲ್ಲ, ನೀವು ಇಲ್ಲೇ ನೋಡ್ಕೋಬೋದು. ಇಲ್ಲಿ ಟೈಮರ್ ಶುರುವಾಗಿದೆ, 54 ಸೆಕೆಂಡ್ ಟೈಮ್ ಇರುತ್ತೆ. ನೀವು ಅಷ್ಟೊತ್ತು ತನಕ ವೆಯ್ಟ್ ಮಾಡಬೇಕಾಗಿಲ್ಲ. ಪ್ರಶ್ನೆಯನ್ನು ಓದಿ ನಿಮ್ಗೇನಾದರೂ ಉತ್ತರ ಗೊತ್ತಾಯಿತು ಅಂದರೆ ಉತ್ತರವನ್ನು ಸೆಲೆಕ್ಟ್ ಮಾಡಿ. ನೀವೇನಾದ್ರು ತಪ್ಪಾದ ಉತ್ತರ ಕೊಟ್ಟರೆ ಅದು ಸರಿಯಾದ ಉತ್ತರ ಏನು ಅಂತ ಅಲ್ಲೇ ತೋರಿಸುತ್ತೆ. ಸೊ ನಿಮ್ಮ ಇಲ್ಲಿ ಸ್ಕೋರ್ನ ನೋಡ್ಕೋಬೋದು. ನೀವು ಸರಿಯಾದಂಥ ಉತ್ತರ ಕೊಟ್ಟರೆ 1 ಮಾರ್ಕ್ ಬರುತ್ತೆ, ಇಲ್ಲ ಅಂದರೆ ಯಾವುದೇ ನೆಗೆಟಿವ್ ಇರೋದಿಲ್ಲ. ನೆಕ್ಸ್ಟ್ ನೀವು ನೆಕ್ಸ್ಟ್ ಕ್ವಶನ್ಗೆ ಹೋಗ್ಬೋದು. ಇಷ್ಟು ಟೈಮರ್ನ ಕಾಯೋ ಅವಶ್ಯಕತೆ ಇರೋದಿಲ್ಲ. ಮುಂದಿನ ಪ್ರಶ್ನೆಗೆ ಹೋಗ್ಬೋದು. ಸಪೋಸ್ ಯಾವುದಾದ್ರೂ ಪ್ರಶ್ನೆಗೆ ನೀವು ಯೋಚನೆ ಮಾಡಬೇಕು, ನಿಮಗೆ ಸಮಯ ಬೇಕು ಅಂದರೆ ಒಂದು ಪ್ರಶ್ನೆಗೆ ನಿಮಗೆ 54 ಸೆಕೆಂಡು ಸಮಯಾವಕಾಶ ಸಿಗುತ್ತೆ. ಯೋಚನೆ ಮಾಡಿ ಉತ್ತರವನ್ನು ಕೊಡ್ಬೋದು. ಸೊ ಪ್ರಶ್ನೆನ ಓದ್ಕೊಳ್ಳಿ, ಉತ್ತರ ಯಾವುದು ಅಂತ ಕೊಡಿ. ಉತ್ತರ ಏನಾದ್ರು ತಪ್ಪಾದರೆ ನಿಮ್ಗೆ ಅಲ್ಲೇ ಉತ್ತರ ಗೊತ್ತಾಗುತ್ತೆ. ಸರಿಯಾದ ಉತ್ತರ ಕೊಟ್ಟರೆ ಇಲ್ಲಿ ಸ್ಕೋರು 1 2 3 ಅಂತ ಇನ್ಕ್ರೀಸ್ ಆಗುತ್ತೆ. ತಪ್ಪಾದ ಉತ್ತರ ಕೊಟ್ಟರೆ ಎಷ್ಟು ಸ್ಕೋರ್ ಇರುತ್ತೋ ಅಷ್ಟೇ ಸ್ಕೋರ್ ಇರ್ತದೆ. ಓವರಾಲ್ ಆಗಿ ಈ ರೀತಿ ನೀವು ಟೋಟಲ್ 100 ಪ್ರಶ್ನೆಗಳು ಇದರಲ್ಲಿ ಇರ್ತವೆ. ನಿಮಗೇನಾದರೂ ಇದು ಉಪಯುಕ್ತ ಅನ್ಸಿದ್ರೆ ಇದನ್ನು ಹೋಗಿ ಅಟೆಂಡ್ ಮಾಡ್ಬೋದು. ನೆಕ್ಸ್ಟ್ ಅಟೆಂಡ್ ಮಾಡಿದ್ಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಇಲ್ಲಿ ಕಾಮೆಂಟ್ ಸೆಕ್ಷನ್ ಇದೆ, ಇಲ್ಲಿ ಕಾಮೆಂಟ್ ಮಾಡಿ. ಈ ಪ್ರಶ್ನೆ ಪತ್ರಿಕೆ ನಿಮ್ಗೆ ಅನುಕೂಲ ಆದರೆ ಕಾಮೆಂಟ್ ಮಾಡಿ ತಿಳಿಸಿ, ಮತ್ತೊಂದು ಪ್ರಶ್ನೆ ಪತ್ರಿಕೆ ನಿಮಗೆ ಪ್ರೊವೈಡ್ ಮಾಡ್ತೀನಿ. ಬರ್ತಾ ಹೋಗ್ತವೆ. ಎಷ್ಟು ಸಲ ಬೇಕಾದ್ರೂ ನೀವು ಅಟೆಂಡ್ ಮಾಡ್ಬೋದು. ಒಂದು ಸಲ ಬಂದಂಗೆ ಪ್ರಶ್ನೆಗಳು ಮತ್ತೊಂದು ಸಲ ಬರಲ್ಲ, ರ್ಯಾಂಡಮ್ ಆಗಿ ಬರ್ತವೆ. ಹಾಗಾಗಿ ನೀವು ಎಷ್ಟು ಸಲ ಬೇಕಾದ್ರೂ ಅಟೆಂಡ್ ಮಾಡ್ಬೋದು. 100 ಪ್ರಶ್ನೆಗಳನ್ನ ಅಟೆಂಡ್ ಮಾಡೋದಕ್ಕೆ ಸುಮಾರು ರಿಯಲ್ ಟೈಮ್ ಎಕ್ಸಾಮಿನೇಷನ್ ಟೈಮ್ ಏನಿರುತ್ತೆ 90 ನಿಮಿಷ ಅಷ್ಟೇ ಇದೆ. ಒಂದು ಪ್ರಶ್ನೆಗೆ 54 ಸೆಕೆಂಡ್ ಸಿಗುತ್ತೆ. ಸುಮಾರು 90 ನಿಮಿಷಗಳ ಕಾಲ ನೀವು ಅಟೆಂಡ್ ಮಾಡ್ಬೋದು. ನಿಮಗೆ ಉತ್ತರ ಬೇಗ ಗೊತ್ತಿತ್ತು ಅಂದರೆ ಉತ್ತರವನ್ನು ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಅನ್ನೋ ಕ್ವಶನ್ಗೆ ಈಗ ನೋಡಿ ಕರೆಕ್ಟ್ ಆಯಿತು, 1 ಮಾರ್ಕ್ ಇಲ್ಲಿ ಆ್ಯಡ್ ಆಗಿದೆ. ನೆಕ್ಸ್ಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ ಮುಂದಿನ ಪ್ರಶ್ನೆಗೆ ಹೋಗ್ಬೋದು. ಸೊ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿಗೆ ನಮ್ಮ ಕಮೆಂಟ್ ಸೆಕ್ಷನ್ ಮುಕ್ತವಾಗಿದೆ, ದಯವಿಟ್ಟು ಕಾಮೆಂಟ್ ಮಾಡಿ. ಜೊತೆಗೆ ನಿಮ್ಮ ಸ್ಕೋರ್ ಏನಾಗಿರುತ್ತೆ, ಎಕ್ಸಾಮ್ ಅಟೆಂಡ್ ಮಾಡಿದ್ಮೇಲೆ ನಿಮ್ಮ ಸ್ಕೋರ್ ಏನು ಅನ್ನೋದನ್ನು ಇಲ್ಲಿ ಕಾಮೆಂಟ್ ಸೆಕ್ಷನ್ ಇದೆಯಲ್ಲ, ಪೋಸ್ಟ್ ಎ ಕಾಮೆಂಟ್ ಅಂತ ಇಲ್ಲಿ ದಯವಿಟ್ಟು ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ಎಲ್ರಿಗೂ ಧನ್ಯವಾದಗಳು.